ಇದು ನೋಡ್ರಿ ಮೂವತ್ತೈದು ರೂಪಾಯಿನಾಗೆ ಬರ್ತಾವ್ರಿ.
ಮೂವತ್ತೈದು ರೂಪಾಯಿದಲ್ಲಿ ಸರ್ ಇದು.
ಹಾಂ, ಹದಿನಾರು ಹದಿನೆಂಟು ಸೈಜ್ ಬರ್ತಾವೆ, ಮೂವತ್ತೈದು ರೂಪಾಯಿ. ಅರವತ್ತೆಂಟು ರೂಪಾಯಿ.
ಅರವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ಅರವತ್ತೆಂಟು ರೂಪಾಯಿ ರೀ.
ತೊಂಬತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ತೊಂಬತ್ತೆಂಟು ರೂಪಾಯಿ. ಈ ಥರ ಪೆಂಡಲ್ ಸೂಟ್ ಬರ್ತಾವೆ.
ಹಾಂ ಸರ್.
ಇಲ್ಲಿ ನೋಡ್ರಿ, ಈ ಥರ ಲೈಟ್ ಬರ್ತಾವೆ ಇದ್ರಾಗ.
ಓಕೆ, ಲೈಟ್ ಇದೆ ಸರ್ ಇದು?
ಹಾಂ, ಲೈಟ್ ಇದೆ.
ಓಕೆ, ನೋಡ್ಕೋಬೋದು ಸ್ನೇಹಿತರೆ, ಲೈಟ್ ಬರುತ್ತೆ ನಿಮಗೆ ನಡಕ್ಕಿಲ್ಲಿ.
ಚಲೋ ಕ್ವಾಲಿಟಿ.
ಇದು ಅರವತ್ತೆಂಟು ಸರ್ ಇದು.
ಹಾಂ ರೀ, ಅರವತ್ತೆಂಟು ರೂಪಾಯಿ.
ಹಾಂ ಸರ್.
ಇಂಥ ಭಾಳ ವೆರೈಟಿ ಇದ್ರಾಗೆ ಕಲರ್ ಮತ್ತು ಡಿಸೈನ್ ಭಾಳ ಐತ್ರಿ. ನೂರ ಅರವತ್ತೆಂಟು ರೂಪಾಯಿ ರೀ ಫ್ರಾಕ್.
ನೂರ ಅರವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ಇಪ್ಪತ್ತರಿಂದ ಮೂವತ್ತು ಸೈಜ್ ಬರ್ತಾವೆ ರೀ.
ಹಾಂ ಸರ್. ಒಂದು ನೂರ ನಲ್ವತ್ತೈದು, ನೂರ ನಲ್ವತ್ತೈದು ಸರ್ ಇದು.
ನೂರ ನಲ್ವತ್ತೈದು, ನೂರ ನಲ್ವತ್ತೈದು ರೀ. ಹಾಂ, ನೂರ ನಲ್ವತ್ತೈದು ರೂಪಾಯಿ ರೀ.
ಹಾಂ
ಕೆಳ ಕೆಳಗಡೆ ಪ್ಲಾಜೋ ಪ್ಯಾಂಟ್, ಮೇಲ್ಗಡೆ ಟಾಪ್ ಈ ಥರ.
ಹಾಂ ಸರ್.
ಇದು ಎರಡು ನೂರ ಐವತ್ತು ರೂಪಾಯಿ.
ಎರಡು ನೂರ ಐವತ್ತು ರೂಪಾಯಿ ಸರ್.
ಹಾಂ ರೀ, ನೂರ ಇಪ್ಪತ್ತು ರೂಪಾಯಿ ರೀ.
ನೂರ ಇಪ್ಪತ್ತು ರೂಪಾಯಿ ಸರ್ ಇದು.
ಹಾಂ, ಚಲೋ ಐಟಮ್ ಐತ್ರಿ.
ಹಾಂ ಸರ್.
ಇದು ನೂರ ಮೂರು ರೂಪಾಯಿ.
ಹಾಂ ಸರ್, ನೂರ ಮೂರು ರೂಪಾಯಿ ಸರ್ ಇದು.
ಹಾಂ, ನೂರ ಮೂರು ರೂಪಾಯಿ.
ಹಾಂ ಸರ್, ಇದು ನೋಡ್ಕೋಬೋದು ಸ್ನೇಹಿತರೆ.
ಚಲೋ ಐಟಮ್ ಐತ್ರಿ ಏಕ್ದಮ್. ಎಂಬತ್ತೆರಡು ರೂಪಾಯಿ ರೀ.
ಎಂಬತ್ತೆರಡು ರೂಪಾಯಿ ಸರ್ ಇದು ಬಾಬಾ ಸೂಟ್.
ಹಾಂ ರೀ, ಬಾಬಾ ಸೂಟ್ ಚಡ್ಡಿ ಬರ್ತಾವೆ, ಹದಿನಾರು ಹದಿನೆಂಟು ಸೈಜ್ ಬರ್ತಾವೆ ರೀ.
ಹಾಂ ಸರ್. ಓಕೆ,
ಹಾಂ ರೀ, ಇದು ಟೂ ಹಂಡ್ರೆಡ್ ರೀ.
ಇದು ಎರಡು ನೂರು ರೂಪಾಯಿ ಸರ್ ಇದು.
ಎರಡು ನೂರು ರೂಪಾಯಿ ಸೂಟ್.
ಹಾಂ ಸರ್.
ಹಾಂ ರೀ,
ಎರಡು ನೂರು ರೂಪಾಯಿದಲ್ಲಿ ಆರಾಮಾಗಿ ನಾಲ್ಕುನೂರು ರೂಪಾಯಿಗೆ ಕಣ್ಣು ಮುಚ್ಚಿ ಒಯ್ತಾರೆ ಸ್ನೇಹಿತರೆ, ಆ ಥರ ಕಲೆಕ್ಷನ್ ಇದೆ.
ಹಾಂ ರೀ. ಇದ್ರ ನೋಡಿ ಫ್ರಾಕ್ ತೊಂಬತ್ತು ರೂಪಾಯಿ.
ಹಾಂ ಸರ್. ತೊಂಬತ್ತು ರೂಪಾಯಿ ಸರ್ ಬರೀ ಇದು
ಕಾಟನ್ ಫ್ರಾಕ್, ಕಾಟನ್ ಮತ್ತು ಇದು ರಿಯಾನ್ ಬಟ್ಟೆ ಬರ್ತಾವೆ ರೀ.
ಜುಬ್ಬ ಪೈಜಾಮ ಸರ್.
ಹಾಂ, ನೂರ ಮೂವತ್ತೆಂಟು ರೂಪಾಯಿ.
ನೂರ ಮೂವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ಜುಬ್ಬ ಮತ್ತು ಪೈಜಾಮ ಬರ್ತಾವೆ ಈ ಥರ.
ಹಾಂ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ವಿಕ್ರಮ್ ಸಿಂಡಿಕೇಟಿಗೆ. ಈ ಶಾಪ್ ಸ್ನೇಹಿತರೆ ನಿಮಗೆ ಬರೋದು ಕಂಚಗಾರ್ಗಲ್ಲಿ ಇದೆ. ಸ್ವಲ್ಪ ನೀವು ಇಲ್ಲಿ ಏನು ನಿಮಗೆ ಪರ್ಪರಿ ಎಲ್ಲ ಕಾಣ್ತಾ ಇದ್ದಾವೆ ಸ್ನೇಹಿತರೆ, ಎಲ್ಲ ಇದು ಆರೆಂಜ್ ಕಲರ್ದು. ಇದು ನಿಮಗೆ ಹಿರೇಮಠ ಸೆಂಟರ್ ಇದೆ ಅಲ್ಲ. ಮತ್ತು ನಿಮಗೆ ಇಲ್ಲಿ ಶಂಕರ್ ಮಠ ಇದೆ. ಶಂಕರ್ ಮಠಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ವಿಕ್ರಮ್ ಸಿಂಡಿಕೇಟ್ ಅಂತ ಸಿಗತ್ತೆ. ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಎಲ್ಲ ಮಕ್ಕಳ ಬಟ್ಟೆ ಅದಾವೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಶಾಪ್ ಒಳಗಡೆ ಹೋಗೋಣ, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನೋಡ್ಕೊಳ್ಳೋಣ ಸ್ನೇಹಿತರೆ. ಎಲ್ಲ ಇಲ್ಲಿ ನೋಡ್ಕೋಬೋದು ನೀವು. ಮಕ್ಕಳ ಬಟ್ಟೆ ಒಳಗೆ ಎಲ್ಲ ಥರದ್ದು ಇವ್ರ ಹತ್ರ ವೆರೈಟಿನ ಸಿಗತ್ತೆ. ರೀಸನೇಬಲ್ ಪ್ರೈಸ್ ಇರುತ್ತೆ, ಒಳ್ಳೆ ಒಳ್ಳೆ ಕಲೆಕ್ಷನ್ನ ಬರ್ತಾ ಇರುತ್ತೆ. ಶಾಪ್ ತುಂಬ ದೊಡ್ಡದಿದೆ ಸ್ನೇಹಿತರೆ, ಇದೆಲ್ಲ ನೋಡ್ಕೋಬೋದು ನೀವು. ಇಷ್ಟೆಲ್ಲ ನಿಮಗೆ ಶಾಪ್ ಇದೆ ಸ್ನೇಹಿತರೆ. ಎಲ್ಲ ಥರದ್ದು ವೆರೈಟಿ ಮಕ್ಕಳ ಬಟ್ಟೆ ಒಳಗೆ ನಿಮಗೆ ಕಲ್ಕತ್ತಾ ಕಲೆಕ್ಷನ್ ಬೇಕಂದ್ರೆ ಅದನ್ನು ಸಿಗತ್ತೆ, ನಿಮಗೆ ಮುಂಬೈ ಕಲೆಕ್ಷನ್ ಬೇಕಂದ್ರೆ ಅದನ್ನು ಸಿಗತ್ತೆ. ಎಲ್ಲ ಐಟಮ್ ಇದೆ, ತುಂಬ ಐಟಮ್ ಇದೆ. ಅದು ಯಾವ ಯಾವ ರೇಟಿಂದ ಸ್ಟಾರ್ಟ್ ಆಗೈತಿ, ಏನೇನ ಏನೇನಿದೆ ಅದೆಲ್ಲ ನೋಡ್ಕೊಳ್ಳೋಣ. ಸರ್ಗೆ ಬೆಟ್ಟಾಗೋಣ ಫ್ರೆಂಡ್ಸ್, ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ರೀ.
ಸರ್, ಸ್ವಲ್ಪ ನಮ್ಮ ವ್ಯೂವರ್ಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನಮ್ಮ ಅನಿಲ್ ಕುಮಾರ್ ಚೌಧರಿ ಅಂತ ಹೆಸರು ಐತ್ರಿ.
ಹಾಂ ಸರ್.
ನಮ್ಮ ಅಂಗಡಿ ಹೆಸರು ವಿಕ್ರಮ್ ಸಿಂಡಿಕೇಟ್, ಕಂಚಗಾರ್ಗಳಿನಾಗೆ ನಮ್ಮ ಅಂಗಡಿ ಐತ್ರಿ. ಎಲ್ಲ ರೆಡಿಮೇಡ್ ಮಕ್ಕಳ ಐಟಮ್ ನಾವು ಮಾರ್ತಾ ಐತ್ರಿ.
ಓಕೆ, ಮಕ್ಕಳ ಐಟಮ್ ಎಲ್ಲ ಸಿಗುತ್ತೆ ಸರ್.
ಮಕ್ಕಳ ಐಟಮ್ ಎಲ್ಲ ಸಣ್ಣ ಹುಡುಗರು ಮಕ್ಕಳ ಐಟಮ್ ಸಿಗ್ತಾವ್ರೆ.
Okay,
ಕಲ್ಕತ್ತಾ ಮತ್ತು ಬಾಂಬೆ ಎಲ್ಲ Readymade garments ಸಿಗ್ತಾವ್ರಿ ನಮ್ಮ ಕಡೆ.
Bombay item sir. ಓಕೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಹಾಂ ರೀ, ನಮ್ಮ ಕಡೆ ಮೂವತ್ತೈದು ರೂಪಾಯಿಲಿಂದ ಸ್ಟಾರ್ಟ್ ಆಗ್ತಾವ್ರಿ, ಸ್ಟಾರ್ಟ್ ಆಗ್ತಾವ್ರಿ.
ಮೂವತ್ತೈದು ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್. ಓಕೆ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಡ್ತೀರಾ ಸರ್ ಯಾವ ಕಲೆಕ್ಷನ್ ಇದೆ?
ಹಾಂ, ತೋರಿಸ್ತೀನಿ ರೀ.
ಓಕೆ, ಬೈ.
ಇದು ನೋಡ್ರಿ, ಮೂವತ್ತೈದು ರೂಪಾಯಿನಾಗೆ ಬರ್ತಾವ್ರಿ.
ಮೂವತ್ತೈದು ರೂಪಾಯಿದಲ್ಲಿ ಸರ್ ಇದು.
ಹಾಂ, ಹದಿನಾರು ಹದಿನೆಂಟು ಸೈಜ್ ಬರ್ತಾವೆ, ಮೂವತ್ತೈದು ರೂಪಾಯಿ.
ಇದ್ರಾಗೆಲ್ಲ ಕಲರ್ ಎಲ್ಲ ನೋಡ್ಕೋಬೇಕಂದ್ರೆ ಇಲ್ಲಿ ಅದಾವ ಸ್ನೇಹಿತರೆ, ನೋಡ್ಕೋಬೋದು.
ಎಲ್ಲ ಕಲರ್ ಬರ್ತಾವ್ರಿ, ಎಲ್ಲ ವೆರೈಟಿ ಬರ್ತಾವೆ ಮತ್ತು ಡಿಸೈನ್ ಬೇರೆ ಬೇರೆ ಬರ್ತಾವ್ರಿ.
ಹಾಂ ಸರ್.
ಹಾಂ, ಇದು ನೋಡ್ರಿ, ಅರವತ್ತೆಂಟು ರೂಪಾಯಿ.
ಅರವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ಅರವತ್ತೆಂಟು ರೂಪಾಯಿ ರೀ. ಇದು ನೋಡ್ರಿ, ಎಂಬತ್ತೆರಡು ರೂಪಾಯಿ.
ಎಂಬತ್ತೆರಡು ರೂಪಾಯಿ ಸರ್ ಇದು.
ಹಾಂ, ಎಂಬತ್ತೆರಡು ರೂಪಾಯಿ.
ಓಕೆ, ಇದು ಒಂದು ವರ್ಷ ಎರಡು ವರ್ಷ ಮಕ್ಕಳಿಗೆಲ್ಲ ಬೇಕಂತ ಹೇಳಿದ್ರೆ.
ಒಂದು ವರ್ಷ ಎರಡು ವರ್ಷಕ್ಕೆ ಬರ್ತಾವ್ರಿ.
ಹಾಂ ಸರ್.
ಹಾಂ, ಸಣ್ಣ ಹುಡುಗರ್ದು ಬರ್ತಾವೆ.
ಓಕೆ,
ಇದು ನೋಡ್ರಿ, ಅರವತ್ತೆಂಟು ರೂಪಾಯಿ.
ಅರವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ಅರವತ್ತೆಂಟು ರೂಪಾಯಿ ಫ್ರಾಕ್.
ಹಾಂ ಸರ್.
ಇದು ನೋಡ್ರಿ, ಎಂಬತ್ತು ರೂಪಾಯಿ.
ಇದು ಎಂಬತ್ತು ರೂಪಾಯಿ ಸರ್ ಇದು.
ಹಾಂ, ಮೀಡಿ ಬರ್ತಾವೆ, ಮೀಡಿ.
ಮಿಡಿ. ಓಕೆ, ಮಿಡಿದಲ್ಲಿ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಮಿಡಿದಲ್ಲಿನೂ ಸಿಗತ್ತೆ, ನೋಡ್ಕೋಬೋದು.
ಹಾಂ, ಎಲ್ಲ
ಈ ಥರ ನಿಮಗೆ ಮೇಲೆ ಏನಿದೆಲ್ಲ ಹುದ್ರಿ ನಿಮಗೆ ಟೀ ಶರ್ಟ್ ಬರುತ್ತೆ, ಕೆಳಗೆ ನಿಮಗೆ ಜೀನ್ಸ್ ಬರುತ್ತೆ ಸ್ನೇಹಿತರೆ. ಇದು ಬಟ್ಟೆನ ಒಳ್ಳೆ ಕ್ವಾಲಿಟಿ ಒಳಗೆಲ್ಲ ಬೇಕಂತ.
ಹ್ಞೂ ಎಲ್ಲ ಥರ ಒಳ್ಳೆ ಒಳ್ಳೆ ಎಲ್ಲ ಥರ ಕ್ವಾಲಿಟಿ ಐತ್ರಿ.
ಹಾಂ ಸರ್.
ಎಲ್ಲ ಥರ ಭಾಳ ವೆರೈಟಿ ಬರ್ತಾವ್ರಿ. ಇಲ್ಲಿ ನೋಡ್ರಿ, ಹಾಂ, ಪ್ಯಾಂಟ್ ಇದು ತೊಂಬತ್ತು ರೂಪಾಯಿ ರೀ.
ಓಕೆ, ಇದು ಪ್ಯಾಂಟ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ತೊಂಬತ್ತು ರೂಪಾಯಿ ಸರ್.
ಹಾಂ ರೀ,
ಓಕೆ, ನೈಂಟಿ ರುಪೀಸಲ್ಲಿ ಆರಾಮಾಗಿ ನೀವು ಒನ್ ಫಿಫ್ಟಿಗೆ ಸೇಲ್ ಮಾಡ್ಬೋದು ಸ್ನೇಹಿತರೆ.
ಹಾಂ ರೀ.
ಆ ಥರ ನಿಮಗೆ ಎಲ್ಲ ರೇಟ್ನ ತೋರಿಸ್ತಾ ಇದ್ದೀವಿ ಕಲೆಕ್ಷನ್ನ.
ಇದು ನೋಡ್ರಿ, ಇದನ್ನ ಅರವತ್ತೆಂಟು ರೂಪಾಯಿ.
ಹಾಂ ಸರ್. ಇದು ಅರವತ್ತೆಂಟು ಸರ್ ಇದು.
ಹಾಂ ರೀ, ಅರವತ್ತೆಂಟು ರೂಪಾಯಿ.
ಹಾಂ ಸರ್.
ಇಂಥ ಭಾಳ ವೆರೈಟಿ ಇದ್ರಾಗೆ ಕಲರ್ ಮತ್ತು ಡಿಸೈನ್ ಭಾಳ ಐತ್ರಿ.
ಹಾಂ ಸರ್, ಎಲ್ಲ ನೋಡ್ಕೋಬೋದು.
ಆಮೇಲೆ ಈ ಥರ ಫ್ಯಾನ್ಸಿ ಡ್ರೆಸ್
ಹಾಂ ಸರ್. ಇದು ಈಗ ಎಲ್ಲ ಮಕ್ಕಳಿಗೆ ಈಗ ರಂಜಾನ್ ಹಬ್ಬ ಮತ್ತು ಉಗಾದಿ ಹಬ್ಬಗೆ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಇದು ನೋಡ್ಕೋಬೋದು.
ಇಲ್ಲಿ ನೋಡ್ರಿ, ಫ್ಯಾನ್ಸಿ ಡ್ರೆಸ್ ಈ ಥರ ಪ್ಯಾಂಟ್ ಬರ್ತಾವ್ರಿ, ದುಪ್ಪಟ್ಟ ಕೂಡ ಬರ್ತಾವ್ರಿ.
ಹಾಂ ಸರ್. ಓಕೆ. ಹಾಂ ಸರ್. ಇದು ಏನು ಸರ್ ಇದರ ರೇಟು? ಇದು
ಇದು ಮೂರ್ನೂರ ತೊಂಬತ್ತಾರು ರೂಪಾಯಿ ರೀ.
ಮುನ್ನೂರ ತೊಂಬತ್ತು ಸರ್ ಇದು.
ಹಾಂ ರೀ.
ಓಕೆ.
ಇಲ್ಲಿ ನೋಡ್ರಿ, ಎಲ್ಲ ಫ್ಯಾನ್ಸಿ ಡ್ರೆಸ್
ಹಾಂ ಸರ್. ಇದು ಏನಿದೆ ಸರ್?
ಮೂರ್ನೂರ ಮೂವತ್ತೆಂಟು ರೂಪಾಯಿ ರೀ.
ಒಂದುನೂರ ಮೂವತ್ತೆಂಟು, ಮುನ್ನೂರ ಮೂವತ್ತೆಂಟು.
ಮೂರ್ನೂರ ಮೂವತ್ತೆಂಟು. ಹಾಂ ರೀ.
ಓಕೆ ಓಕೆ ಸರ್. ಹಾಂ ಸರ್.
ಇದು ನೋಡ್ರಿ, ಇದು ನೂರ ಹತ್ತು ರೂಪಾಯಿ ರೀ.
ನೂರ ಹತ್ತು ರೂಪಾಯಿ ಸರ್ ಇದು.
ನೂರ ಹತ್ತು ರೂಪಾಯಿ ಬರ್ತಾವೆ, ಬೇರೆ ಬೇರೆ ಕಲರ್ ಬರ್ತಾವೆಲ್ಲ.
ಓಕೆ. ಹಾಂ ಸರ್. ಕಲರ್ ಎಲ್ಲ ನಿಮಗೆ ಆರು ಪೀಸಿನ ಸೆಟ್ ಇರುತ್ತೆ ಸ್ನೇಹಿತರೆ.
ಹಾಂ
ಆರು ಪೀಸ್ ಬಂಡಲ್ ನೀವು ಒಯ್ಬೇಕು.
ಹಾಂ
ಸಿಂಗಲ್ ಪೀಸ್ ಒಂದು ಪೀಸ್ ಯಾವುದು ಕೊಡಲ್ಲ ಇಲ್ಲಿ ಸ್ನೇಹಿತರೆ.
ಹಾಂ
ಎಲ್ಲ ನಿಮಗೆ ಹೋಲ್ಸೇಲ್ ಮಾರಕ್ಕೆ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿರಿ ನೀವು.
ಇದು ನೋಡ್ರಿ, ತೊಂಬ ತೊಂಬತ್ತೆಂಟು ರೂಪಾಯಿ.
ಹಾಂ ಸರ್. ತೊಂಬತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ತೊಂಬತ್ತೆಂಟು ರೂಪಾಯಿ.
ಓಕೆ. ಟೀ ಶರ್ಟ್ ಮತ್ತು ನಿಮಗೆ ಪ್ಯಾಂಟ್ ಬರುತ್ತೆ ಸ್ನೇಹಿತರೆ, ಇದರಲ್ಲಿ ನೋಡ್ಕೋಬೋದು.
ಹಾಂ ರೀ.
ಎಲ್ಲ ಫ್ಯಾನ್ಸಿ ಡಿಸೈನ್ ಸಿಗುತ್ತೆ ನಿಮಗೆ. ವೆಸ್ಟರ್ನ್ದಲ್ಲಿ ಬೇಕಂತ ಅದನ್ನು ಸಿಗತ್ತೆ. ಇಲ್ಲೇ ನಮ್ಮದೆಲ್ಲ.
ವೆಸ್ಟರ್ನ್ ಐತ್ರಿ, ನೂರ ಅರವತ್ತೆಂಟು ರೂಪಾಯಿ ರೀ ಫ್ರಾಕ್.
ಹಾಂ ಸರ್. ನೂರ ಅರವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ಇಪ್ಪತ್ತರಿಂದ ಮೂವತ್ತು ಸೈಜ್ ಬರ್ತಾವೆ ರೀ.
ಹಾಂ ಸರ್.
ಹಾಂ ರೀ.
ಈ ಥರ ಕಲೆಕ್ಷನ್ ನಿಮಗೆ ತುಂಬ ಇದೆ ಸ್ನೇಹಿತರೆ. ಯಾವುದು ನಿಮಗೆ ಈ ಅಂಗಡಿದಲ್ಲಿ ಸಿಗಲ್ಲ, ನಮ್ಮ ರೇಟಿಂಗ್ ಸಿಗಲ್ಲ ಅನ್ನಂಗಲ್ಲ, ಆ ಥರ ಎಲ್ಲ ಸಿಗುತ್ತೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ ಸರ್.
ಇದು ಇದು ನೂರ ನಲ್ವತ್ತೈದು ರೂಪಾಯಿ ರೀ.
ಒಂದುನೂರ ನಲ್ವತ್ತೈದು, ನೂರ ನಲ್ವತ್ತೈದು ಸರ್ ಇದು.
ನೂರ ನಲ್ವತ್ತೈದು, ನೂರ ನಲ್ವತ್ತೈದು. ಹಾಂ, ನೂರ ನಲ್ವತ್ತೈದು ರೂಪಾಯಿ ರೀ.
ಹಾಂ
ಆಮ್ಯಾಗ ಈ ಥರ ಎಲ್ಲ ಫ್ಯಾನ್ಸಿ ಡ್ರೆಸ್.
ಹಾಂ ಸರ್.
ಇದು ನೋಡಿ, ಮೂರ್ನೂರ ಮೂವತ್ತೆಂಟು ರೂಪಾಯಿ ಫ್ಯಾನ್ಸಿ ಡ್ರೆಸ್. ಎಲ್ಲ ಸೈಜ್ ಬರ್ತಾವ್ರಿ ಇದ್ರಾಗ, ಎಕ್ಸೆಲ್ ಮಟ್ಟ ಬರ್ತಾವ್ರಿ.
ಹಾಂ ಸರ್. ಎಕ್ಸೆಲ್ ಮಟ್ಟ ಸಿಗತ್ತೆ ಸರ್.
ಹಾಂ, ಎಕ್ಸೆಲ್ ಮಟ್ಟ ಸೈಜ್ ಐತ್ರಿ, ಎಲ್ಲ ಸೈಜ್ ಐತ್ರಿ.
ಓಕೆ ಓಕೆ. ಹಾಂ ಸರ್.
ಹ್ಞೂ
ಇದು ಎಲ್ಲ ನಿಮಗೆ ವರ್ಕ್ ಇದೆ ಸ್ನೇಹಿತರೆ, ಮೇಲ್ಗಡೆ ನೋಡ್ಕೋಬೋದು. ಎಲ್ಲ ವರ್ಕಿಂಗ್ ನಿಮಗೆ ಸ್ನೇಹಿತರೆ, ಇದು ಎಲ್ಲ ವರ್ಕ್ ಇರುತ್ತೆ ನಿಮಗೆ. ಸ್ಟೋನ್ ವರ್ಕ್, ನಿಮಗೆ ಜರಿ ವರ್ಕ್ ಎಲ್ಲ ವರ್ಕ್ ಇರುತ್ತೆ. ಆ ಥರ ಕಲೆಕ್ಷನ್ ಇದೆ.
ಇದು ನೋಡ್ರಿ ಫ್ಯಾನ್ಸಿ ನಾಲ್ಕುನೂರ ಮೂವತ್ತೆಂಟು ರೂಪಾಯಿ.
ನಾಲ್ಕುನೂರ ಮೂವತ್ತೆಂಟು ರೂಪಾಯಿ ಸರ್ ಇದು.
ಹಾಂ ರೀ.
Okay sir.
ಎಲ್ಲ ಇದ್ರೊಳಗೆಲ್ಲ ಕಲರ್ ಎಕ್ಸೆಲ್ ಮಟ್ಟ ಸೈಜ್ ಬರ್ತಾವ್ರಿ.
ಹಾಂ ಸರ್.
ಹಾಂ,
ಓಕೆ, ವಿತ್ ಲೆಗಿನ್ಸ್ ಇರುತ್ತೆ ಸ್ನೇಹಿತರೆ ಅದ್ರ ಕೂಡ.
ಇದು ನೋಡ್ರಿ ಪ್ಲಾಜೋ ಪ್ಯಾಂಟ್, ಕೆಳಗಡೆ ಪ್ಲಾಜೋ ಪ್ಯಾಂಟ್, ಮೇಲ್ಗಡೆ ಟಾಪ್ ಈ ಥರ.
ನಿಮಗೆ ಟೂ ಪೀಸ್. ಹಾಂ ಸರ್. ಹಾಂ ಸರ್.
ಇದು ಎರಡು ನೂರ ಐವತ್ತು ರೂಪಾಯಿ.
ಎರಡು ನೂರ ಐವತ್ತು ರೂಪಾಯಿ ಸರ್.
ಹಾಂ ರೀ.
ಆರಾಮಾಗಿ ನೀವು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ಗೆ ಸೇಲ್ ಮಾಡ್ಬೋದು ಸ್ನೇಹಿತರೆ.
ಇದು ನೋಡ್ರಿ ಸಿಂಗಲ್ ಬಾಕ್ಸ್ ಪ್ಯಾಕಿಂಗ್ ಪ್ಲಾಜೋ, ಇದು ಫ್ಯಾನ್ಸಿ ಪ್ಯಾಂಟ್ ಕೆಳಗಡೆ.
ಹಾಂ ಸರ್. Okay sir.
ಇದು ನೋಡ್ರಿ ಎರಡು ನೂರ ಇಪ್ಪತ್ತೈದು ರೂಪಾಯಿ.
ಎರಡು ನೂರ ಇಪ್ಪತ್ತೈದು ರೂಪಾಯಿ ಸರ್.
ಹಾಂ ರೀ.
ಓಕೆ, ಈ ಥರ ನೀವು ಸಿಂಗಲ್ ಬಾಕ್ಸ್ ಏನಿದೆಲ್ಲ ಸ್ನೇಹಿತರೆ ನಾಲ್ಕುನೂರು ಮೇಲೆ ಸೇಲ್ ಮಾಡ್ಬೋದು.
ಸಿಂಗಲ್ ಬಾಕ್ಸ್ ಎಲ್ಲ ಐಟಮ್ ನಾಲ್ಕುನೂರು ಇಲ್ಲ ಇದು ಐದುನೂರು ಆರುನೂರು ಸೇಲ್ ಮಾಡ್ಬೋದು ರೀ.
ಹಾಂ ಸರ್.
ಎಲ್ಲ ಫ್ಯಾನ್ಸಿ ವೆರೈಟಿ.
ಓಕೆ.
ಇಲ್ಲಿ ನೋಡ್ರಿ ಸಿಂಗಲ್ ಬಾಕ್ಸ್ ಪ್ಯಾಕಿಂಗ್ ಐಟಮ್
ಹಾಂ ಸರ್. ಇದು ಎರಡು ನೂರ ಇಪ್ಪತ್ತೈದು ರೂಪಾಯಿ ಸರ್.
ಎಲ್ಲ ಎರಡು ನೂರ ಇಪ್ಪತ್ತೈದು ರೂಪಾಯಿ. ಹಾಂ ರೀ. ಇದು ನೋಡ್ರಿ,
ಇದೆಲ್ಲ ನಿಮಗೆ ಈ ಥರ ಒಳ್ಳೆ ಕಲೆಕ್ಷನ್ ಬೇಕಾ, ನಿಮಗೆ ಮುಂಬೈದು ಬೇಕಂದ್ರೆ ಅದೂ ಸಿಗತ್ತೆ, ಕಲ್ಕತ್ತಾ ಒಳಗೆ ನಿಮಗೆ ಕಮ್ಮಿ ರೇಟಿಂದ ಬೇಕಂದ್ರೆ ಅದನ್ನು ಸಿಗತ್ತೆ. ನೀವು ಎಲ್ಲ ಹಳ್ಳಿ ಒಳಗೆ ಮನೆಯಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಬಿಸ್ನೆಸ್ ಈ ಶಾಪಿಗೆ ವಿಸಿಟ್ ಮಾಡಿರಿ ಸ್ನೇಹಿತರೆ.
ಇದು ನೋಡ್ರಿ ಮೀಡಿ ಎರಡು ನೂರ ಇಪ್ಪತ್ತೈದು ರೂಪಾಯಿ.
ಎರಡು ನೂರ ಇಪ್ಪತ್ತೈದು.
ಎಲ್ಲ ಇಪ್ಪತ್ತರಿಂದ ಮೂವತ್ತು ಸೈಜ್ ಬರ್ತಾವ್ರಿ. ಸಿಂಗಲ್ ಬಾಕ್ಸ್ ಪ್ಯಾಕಿಂಗ್ ಬರ್ತಾವ್ರಿ, Single box packing.
ಹಾಂ sir. Okay sir.
ಇದು ನೋಡ್ರಿ ಬಾಬಾ ಬಾಬಾ ಸೂಟ್, ಇದು ಸಸ್ಮಾ ಬರ್ತಾವ ಕೂಡ, ಸಸ್ಮಾ ಬರ್ತಾವ.
ಹಾಂ ಸರ್. ವಿತ್ ಚಶ್ಮಾ ಇದೆ ಸರ್ ಇದು?
ಹಾಂ ರೀ. ಇದು ನೋಡಿ, ಇದು ಏಕ್ದಮ್ ಜೀನ್ಸ್ ಸಡ್ಡಿ, ಚಲೋ ಕ್ವಾಲಿಟಿ, ನೂರ ಮೂವತ್ತು ರೂಪಾಯಿ ರೀ.
ಹಾಂ, ಇದು ನೂರ ಮೂವತ್ತೇನು ಸರ್ ಇದು?
ಹಾಂ, ಜೀನ್ಸ್ ಸಡ್ಡಿ, ಚಲೋ ಜೀನ್ಸ್ ಸಡ್ಡಿ, ಚಸ್ಮಾ ಕೂಡ ಬರ್ತಾವ ಫ್ರೀ.
ಜೀನ್ಸ್ ಚಡ್ಡಿ ಬರುತ್ತೆ. ಹಾಂ ಹಾಂ ಸರ್. ಓಕೆ.
ಹಾಂ, ಆಮೇಲೆ ಇದು ನೋಡ್ರಿ ಪ್ಯಾಂಟ್, ಬರೀ ಪ್ಯಾಂಟ್ ಬರ್ತಾವೆ, ಚಲೋ ಕ್ವಾಲಿಟಿ ಪ್ಯಾಂಟ್.
ಹಾಂ ಸರ್. ಬರೀ ನಿಮಗೆ ಪ್ಯಾಂಟ್ ಬೇಕಂತ ಪ್ಯಾಂಟು ಸಿಗತ್ತೆ, ನಿಮಗೆ ಪ್ಯಾಂಟ್ ಕೂಡ ಶರ್ಟ್ ಬೇಕಾ, ಟೀ ಶರ್ಟ್ ಬೇಕಾ ಅದನ್ನು.
ಹಾಂ, ನೂರ ಎಪ್ಪತ್ತಾರು ರೂಪಾಯಿ ಚಲೋ ಪ್ಯಾಂಟ್ ಐತ್ರಿ, ಜೀನ್ಸ್ ಪ್ಯಾಂಟ್ ಏಕ್ದಮ್ ಚಲೋ, ಕಲರ್ ಕೂಡ ಗ್ಯಾರಂಟಿ ಬರ್ತಾವ್ರಿ, ಏನು ಏನು ಆಗುದಿಲ್ಲ, ಚಲೋ ಐಟಮ್ ಬರ್ತಾವ್ರಿ.
ಹಾಂ ಸರ್. ಓಕೆ, ಎಲ್ಲ ಗ್ಯಾರಂಟಿ ಇರುತ್ತೆ ಸರ್. ಹಾಂ ಸರ್. ನಿಮಗೆಲ್ಲ ಮನೇಲಿ ಬಿಸ್ನೆಸ್ ಮಾಡಬೇಕು, ಒಳ್ಳೆ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ ಸ್ನೇಹಿತರೆ. ಎಲ್ಲ ಥರದ್ದು ವೆರೈಟಿ ಇವ್ರು ಇಟ್ಟಿದ್ದಾರೆ ನಿಮಗೆ.
ನೂರ ಇಪ್ಪತ್ತು ರೂಪಾಯಿ ರೀ.
ನೂರ ಇಪ್ಪತ್ತು ರೂಪಾಯಿ ಸರ್ ಇದು.
ಹಾಂ, ಚಲೋ ಐಟಮ್ ಐತ್ರಿ.
ಹಾಂ ಸರ್.
ಇದು ನೂರ ಮೂರು ರೂಪಾಯಿ.
ಹಾಂ ಸರ್, ನೂರ ಮೂರು ರೂಪಾಯಿ ಸರ್ ಇದು.
ಹಾಂ, ನೂರ ಮೂರು ರೂಪಾಯಿ, ಚಲೋ ಐಟಮ್ ಐತ್ರಿ ಏಕ್ದಮ್.
ಹಾಂ ಸರ್. ಇದು ನೋಡ್ಕೋಬೋದು ಸ್ನೇಹಿತರೆ. ಸರ್, ಮಿನಿಮಮ್ ಎಷ್ಟು ನಾವು ಪರ್ಚೇಸ್ ಮಾಡಬೇಕು, ಎಷ್ಟು ಇದೆ
ಹಾಂ, ಒಂದು ಸೆಟ್ ತಗೋಬೋದ್ರಿ, ಮಿನಿಮಮ್ ಒಂದು ಸೆಟ್.
ಮಿನಿಮಮ್ ಒಂದು ಸೆಟ್ ಅಂದರೆ? ಈ ಥರ ಒಂದು ಬಾಕ್ಸ್ ಏನಿರುತ್ತೆ ಸ್ನೇಹಿತರೆ, ಒಂದು ನೀವು ಒಯ್ಬೋದು.
ಹಾಂ, ಮಿನಿಮಮ್ ಒಂದು ಬಾಕ್ಸ್ ತಗೋಬೋದ್ರಿ, ಮಿನಿಮಮ್ ಒಂದು ಬಾಕ್ಸ್ ತಗೋಬೋದ್ರಿ.
ಹಾಂ ಸರ್. ಓಕೆ, ಆರು ಪೀಸಿನ ಸೆಟ್ ಇರುತ್ತೆ, ಅದು ಸೆಟ್ ಒಯ್ಬೇಕು ಸ್ನೇಹಿತರೆ.
ಹಾಂ, ಒಂದು ಆರು ಪೀಸಿನ ಸೆಟ್ ಇರ್ತಾವೆ, ಅದು ಒಂದು ಸೆಟ್ ತಗೋಬೇಕ್ರಿ. ಇದು ನೋಡ್ರಿ, ಇದು ಎರಡು ನೂರ ಐವತ್ತು ರೂಪಾಯಿ ಫ್ರಾಕ್ ಬರ್ತಾವ್ರಿ.
ಹಾಂ ಸರ್. ಫರಾಕ್ ಇದೆ ಸರ್, ಎರಡು ನೂರ ಐವತ್ತು ರೂಪಾಯಿ.
ಹಾಂ ರೀ. ಹಾಂ ರೀ,
ಓಕೆ, ಇದ್ರಾಗ ಸೈಜ್ ನಿಮಗೆ ಎಲ್ಲ ಸಿಗುತ್ತೆ ಸ್ನೇಹಿತರೆ.
ಇಪ್ಪತ್ತರಿಂದ ಮೂವತ್ತು ಸೈಜ್ ಐತ್ರಿ ಅದು.
ಹಾಂ ಸರ್.
ಇದು ನೋಡ್ರಿ, ಇದು ಏಕ್ದಮ್ ಫ್ಯಾನ್ಸಿ ಡ್ರೆಸ್,
ಹಾಂ ಸರ್. ಓಕೆ, ಸಿಲ್ಕ್ ಬಟ್ಟೆ ಒಳಗೆ ಇರುತ್ತೆ ಸ್ನೇಹಿತರೆ ಇದು.
ಸಿಲ್ಕ್ ಬಟ್ಟಿ. ಹಾಂ, ಫ್ಯಾನ್ಸಿ ಡ್ರೆಸ್ ಐದುನೂರ ಐವತ್ತು ರೂಪಾಯಿ ರೀ ಇದು.
ಐದುನೂರ ಐವತ್ತು ಸರ್ ಇದು.
ಹಾಂ, ಫ್ಯಾನ್ಸಿ, ಏಕ್ದಮ್ ಫ್ಯಾನ್ಸಿ.
ಓಕೆ, ಇದು ಎಲ್ಲ ನಿಮಗೆ ವರ್ಕ್ ಇದೆ ಸ್ನೇಹಿತರೆ.
ಹಾಂ
ತೊಂಬತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ತೊಂಬತ್ತೆಂಟು ರೂಪಾಯಿ. ಈ ಥರ ಪೆಂಡಲ್ ಸೂಟ್ ಬರ್ತಾವೆ.
ಹಾಂ ಸರ್.
ಇಲ್ಲಿ ನೋಡ್ರಿ, ಈ ಥರ ಲೈಟ್ ಬರ್ತಾವೆ ಇದ್ರಾಗ.
ಓಕೆ, ಲೈಟ್ ಇದೆ ಸರ್ ಇದು?
ಹಾಂ, ಲೈಟ್ ಇದೆ.
ಓಕೆ, ನೋಡ್ಕೋಬೋದು ಸ್ನೇಹಿತರೆ, ಲೈಟ್ ಬರುತ್ತೆ ನಿಮಗೆ ನಡಕ್ಕಿಲ್ಲಿ.
ಚಲೋ ಕ್ವಾಲಿಟಿ ಐತ್ರಿ, ಏಕ್ದಮ್ ಚಲೋ ಕ್ವಾಲಿಟಿ.
ಹಾಂ ಸರ್.
ಹಾಂ ರೀ.
ಓಕೆ.
ಆಮೇಲೆ ಇದು ಬಾಬಾ ಸೂಟ್, ಎಂಬತ್ತೆರಡು ರೂಪಾಯಿ ರೀ.
ಎಂಬತ್ತೆರಡು ರೂಪಾಯಿ ಸರ್ ಇದು ಬಾಬಾ ಸೂಟ್.
ಹಾಂ ರೀ, ಬಾಬಾ ಸೂಟ್ ಚಡ್ಡಿ ಬರ್ತಾವೆ, ಹದಿನಾರು ಹದಿನೆಂಟು ಸೈಜ್ ಬರ್ತಾವೆ ರೀ.
ಹಾಂ ಸರ್. ಓಕೆ, ನೋಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ವೆರೈಟಿ ನಿಮಗೆ ತೋರಿಸ್ತಾ ಇದ್ದೀವಿ.
ಹಾಂ ರೀ,
ನಿಮ್ಮ ಶಾಪ್ದಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ನೀವು ಯಾವ ಸೇಲ್ ಮಾಡ್ತೀರಲ್ಲ ಅದು ನೀವು ಇವ್ರ ಕಡೆ ಸಿಗತ್ತೆ. ಅದು ನೀವು ಎಲ್ಲ ವಿಸಿಟ್ ಮಾಡಿ ಒಯ್ಬೋದು ಸ್ನೇಹಿತರೆ.
ಎಲ್ಲ ಎಲ್ಲ ಥರ ವೆರೈಟಿ ಇದು ನೋಡ್ರಿ, ಮೂರ್ನೂರ ಇಪ್ಪತ್ತೈದು ರೂಪಾಯಿ.
ಹಾಂ ಸರ್.
ಎಲ್ಲ ಫ್ಯಾನ್ಸಿ ವರ್ಕ್, ಏಕ್ದಮ್ ಹೆವಿ ವರ್ಕ್, ಮಸ್ತ್ ಐಟಮ್.
ಹಾಂ ಸರ್,
ಇದು ಹೊಸ ಟೈಪ್ ಐಟಮ್, ಏಕ್ದಮ್ ಹೊಸ ಐಟಮ್ಸ್.
ಹೊಸ ಐಟಮ್ ಸರ್ ಇದು. ಓಕೆ,
ಇದು ನೋಡ್ರಿ, ವೆಸ್ಟರ್ನ್ ಟೈಪ್ ತೊಂಬತ್ತೆಂಟು ರೂಪಾಯಿ ಬರೀ.
ತೊಂಬತ್ತೆಂಟು ರೂಪಾಯಿ ಸರ್ ಇದು ಬರೀ.
ಹಾಂ, ತೊಂಬತ್ತೆಂಟು ರೂಪಾಯಿ ಬರೀ, ತೊಂಬತ್ತೆಂಟು.
ಓಕೆ.
ಹಾಂ, ಈ ಥರ ಸೂಟ್ ಐಟಮ್ ಬರ್ತಾವ್ರಿ.
ಹಾಂ ಸರ್, ಇದು ಜಾಕೆಟ್ ಸೂಟ್ ಥರ ಆ ಥರ ಬೇಕಂತ ಹೇಳಿ ನಿಮಗೆ two piece three piece set ಸ್ನೇಹಿತರೆ, ಇದೂ ಸಿಗತ್ತೆ.
ಟೂ ಟೂ ಹಾಂ, ಇದು three three piece set suit item ರೀ.
ಹಾಂ ಸರ್,
ಇದು ಟೂ ಹಂಡ್ರೆಡ್ ರೀ,
ಇದು ಎರಡು ನೂರು ರೂಪಾಯಿ ಸರ್ ಇದು.
ಎರಡು ನೂರು ರೂಪಾಯಿ ಸೂಟ್.
ಹಾಂ ಸರ್, ಎರಡು ನೂರು ರೂಪಾಯಿದಲ್ಲಿ ಆರಾಮಾಗಿ ನಾಲ್ಕುನೂರು ರೂಪಾಯಿಗೆ ಕಣ್ಣು ಮುಚ್ಚಿ ಒಯ್ತಾರೆ ಸ್ನೇಹಿತರೆ, ಆ ಥರ ಕಲೆಕ್ಷನ್ ಇದೆ.
ಹಾಂ ರೀ, ಹಾಂ ರೀ. ಇದು ನೋಡ್ರಿ,
ಹಾಂ ಸರ್.
ಎರಡು ನೂರ ಇಪ್ಪತ್ತೈದು ರೂಪಾಯಿ ಲಗೇಜ್ ಬರ್ತಾವೆ, western item, single box packing, two twenty five.
ಹಾಂ sir, two twenty five.
ಹಾಂ ರೀ,
ಓಕೆ, ಆರಾಮಾಗಿ ಇದು ಫೋರ್ ಹಂಡ್ರೆಡಿಗೆ ಸೇಲ್ ಮಾಡ್ಬೋದು ಸ್ನೇಹಿತರೆ.
ಆರಾಮ್ಲಿ ಮಾರ್ಬೋದು ರೀ. ಫೋರ್ ಹಂಡ್ರೆಡ್ ಇಲ್ಲ ಫೈವ್ ಹಂಡ್ರೆಡ್ ಮಟ್ಟ ಮಾರ್ಬೋದು ರೀ.
ಎಲ್ಲ ನಿಮಗೆ ಕ್ವಾಲಿಟಿ ಇದೆ, ಕ್ವಾಲಿಟಿ ಇದೆ, ನೋಡ್ಕೋಬೋದು.
ಐಟಮ್ ವೆಸ್ಟ್ ಚಲೋ ಐಟಮ್ ಐತೆ, ಕ್ವಾಲಿಟಿ ಐಟಮ್ ಐತ್ರಿ.
ಹಾಂ, ಇಲ್ಲೆಲ್ಲ ಇಷ್ಟೊಂದು ವರ್ಕ್ ಇದೆ ಸ್ನೇಹಿತರೆ.
ಹಾಂ
ಮತ್ತು ಇದು ಇಷ್ಟೊಂದು ವರ್ಕ್ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಕಮ್ಮಿ ಆಗ್ತೈತೆ ರೇಟ್.
ಹಾಂ ರೀ.
ಯಾಕಂದರೆ ಯಾವ ಥರ ವರ್ಕ್ ಇರುತ್ತೆ ಆ ಥರ ನಿಮಗೆ ರೇಟ್ನ ಜಾಸ್ತಿ ಇರುತ್ತೆ.
ಈ ಥರ ನೋಡ್ರಿ ಫ್ರಾಕ್ ತೊಂಬತ್ತು ರೂಪಾಯಿ, ಕಾಟನ್ ಫ್ರಾಕ್, ಕಾಟನ್ ಮತ್ತು ಇದು ರಿಯಾನ್ ಬಟ್ಟೆ ಬರ್ತಾವ್ರಿ, ಬರೀ ತೊಂಬತ್ತು ರೂಪಾಯಿ ರೀ.
ಹಾಂ ಸರ್, ತೊಂಬತ್ತು ರೂಪಾಯಿ ಸರ್ ಬರೀ ಇದು. ಹಾಂ ಸರ್, ತೊಂಬತ್ತು ರೂಪಾಯಿ ಸರ್ ಇದು.
ಹದಿನಾರು ಹದಿನೆಂಟು ಸೈಜ್ ಇದಾಗ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಬರ್ತಾವ್ರಿ, ಎಲ್ಲ ಸೈಜ್ ಐತ್ರಿ.
ಹಾಂ ಸರ್, ಎಲ್ಲ ಸೈಜ್ ಇದೆ.
ಹಾಂ ರೀ.
ಓಕೆ, ಜುಬ್ಬಾ ಪೈಜಾಮ ಸರ್ ನೂರ ಮೂವತ್ತೆಂಟು ರೂಪಾಯಿ ಸರ್ ಇದು.
ಹಾಂ, ನೂರ ಮೂವತ್ತೆಂಟು ರೂಪಾಯಿ. ಹಾಂ, ಜುಬ್ಬ ಮತ್ತು ಪೈಜಾಮ ಬರ್ತಾವೆ ಈ ಥರ, ಬರೇ ಬರೇ ನೂರ ಮೂವತ್ತೆಂಟು ರೂಪಾಯಿ.
ಹಾಂ, ಆರಾಮಾಗಿ ಈಗ ರಂಜಾನ್ ಇದೆ, ರಂಜಾನ್ ಇದೆ ಮತ್ತು ಉಗಾದಿ ಇದೆ ಸ್ನೇಹಿತರೆ, ಎಲ್ಲ ನಿಮಗೆ ಒಳ್ಳೆ ಸೇಲ್ ಆಗುತ್ತೆ ಇದು.
ಹಾಂ ರೀ, ಇದು ಟೂ ಫಿಫ್ಟಿ ಮಟ್ಟ ಮಾರ್ಬೋದು ರೀ ಆರಾಮ್ಲಿ. ರಿಟೇಲ್ ಟೂ ಫಿಫ್ಟಿ ಮಟ್ಟ ಮಾರ್ಬೋದು ರೀ, ಆರಾಮ್ಲಿ ಸೇಲ್ ಆಗ್ತಾವ್ರಿ.
ಹಾಂ, ಟೂ ಫಿಫ್ಟಿ ಆರಾಮಾಗಿ ಸೇಲ್ ಆಗುತ್ತೆ ಸರ್. ಅದು ನಿಮಗೆಲ್ಲ ಫ್ಯಾನ್ಸಿ ಇದೆ, ನೋಡ್ಕೋಬೋದು.
ಇದ್ರಾಗ ಎಲ್ಲ ಫ್ಯಾನ್ಸಿ ಐಟಮ್ ಐತ್ರಿ ಎಲ್ಲ ನೋಡ್ರಿ.
ಹಾಂ,
ಈ ಥರ
ಮತ್ತು ದೊಡ್ಡವ್ರದ್ದೆಲ್ಲ ಬೇಕಂತ ಹೇಳಿ ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇದು ನಿಮ್ಗೆ ಏನಿದೆಲ್ಲ ಮಿಡಿ ಬರುತ್ತೆ, ಲೆಹಂಗಾ ಬರುತ್ತೆ, ಮ್ಯಾಲೆ ನಿಮಗೆ ಟಾಪ್ ಏನಿದೆಲ್ಲ ಈ ಥರ ಲೆಹಂಗಾ.
ಗಾಗ್ರಾ ಎಲ್ಲ ಫ್ಯಾನ್ಸಿ ಐಟಮ್ ಮೂರ್ನೂರ ಎಂಬತ್ತೇಳು ರೂಪಾಯಿ, ಏಕ್ದಮ್ ಫ್ಯಾನ್ಸಿ ಐಟಮ್ ರೀ.
ಹಾಂ ಸರ್, ಮುನ್ನೂರ ಎಂಬತ್ತೇಳು ರೂಪಾಯಿ ಸರ್ ಇದು. ಫುಲ್ ಫ್ಯಾನ್ಸಿ ಐಟಮ್ ಇರುತ್ತೆ ಸ್ನೇಹಿತರೆ.
ಹಾಂ ರೀ, ಈ ಥರ ಎಲ್ಲ ವೆರೈಟಿ ವೆರೈಟಿ ಬರ್ತಾವ್ರಿ. ಯಾವ ರೇಟಿನ ಮೂವತ್ತೈದು ರೂಪಾಯಿಲಿಂದ ನಾಲ್ಕುನೂರು ಐದುನೂರು ಮಟ್ಟ ಎಲ್ಲ ವೆರೈಟಿ ಐತ್ರಿ.
ಹಾಂ ಸರ್, ಎಲ್ಲ ವೆರೈಟಿ ಸಿಗತ್ತೆ ಸರ್.
ಜೆಂಟ್ಸ್ ಹುಡುಗರ ಹುಡುಗಿಯರು ಎಲ್ಲ ಸಿಗ್ತಾವ್ರಿ, ಜೆಂಟ್ಸ್ ಲೇಡೀಸ್.
ಓಕೆ, ಎಲ್ಲ ಸಿಗ್ತಾವೆ.
ಹಾಂ ರೀ.
ಹಾಂ, ಇದು ಬಾಂಬೆ ಕಲೆಕ್ಷನ್ ಏನು ಸರ್ ಇದು?
ಹಾಂ, ಬೊಂಬೆಗೆ ಐಟಮ್ ಎರಡು ನೂರ ಎಪ್ಪತ್ತೊಂದು ರೂಪಾಯಿ ರೀ,
ಎರಡು ನೂರ ಎಪ್ಪತ್ತು ಎಪ್ಪತ್ತೊಂದು ರೂಪಾಯಿ ಸರ್.
ಎಪ್ಪತ್ತೊಂದು ರೂಪಾಯಿ ರೀ. ಹಾಂ ರೀ.
ಓಕೆ.
ಇದು ನೋಡ್ರಿ, ಇದು ಬೊಂಬೆದು ವೆಸ್ಟರ್ನ್ ಐಟಮ್ ರೀ, ಎರಡು ನೂರ ಐವತ್ತೆಂಟು ರೂಪಾಯಿ ರೀ.
ಹಾಂ ಸರ್, ಎರಡು ನೂರ ಐವತ್ತೆಂಟು ಸರ್ ಇದು.
ಹಾಂ ನೋಡ್ರಿ,
ಇದು ನೋಡಿ ಸ್ನೇಹಿತರೆ, ಎಲ್ಲ ಒಳ್ಳೆ ಕಲೆಕ್ಷನ್ ಕೇಳ್ತಾರಲ್ಲ, ಅವಾಗ ನೀವು ವಿತ್ ತೋರಿಸ್ಬೋದು. ಯಾಕಂದ್ರೆ ಇದೆಲ್ಲ ಬಾಂಬೆ ಕಲೆಕ್ಷನ್ ಸ್ನೇಹಿತರೆ.
ಈ ಥರ ಐಟಮ್ ಬೊಂಬೆದು ಐಟಮ್ ಇದು, ಬೊಂಬೆದು.
ಹಾಂ, ಯಾಕಂದ್ರೆ ಇದು ಕ್ವಾಲಿಟಿ ಇರುತ್ತೆ, ನಿಮಗೆ ಒಳ್ಳೆ ಕಲೆಕ್ಷನ್ನು ಸೇಲ್ ಆಗೋದು. ಎಲ್ಲ ನೀವು ಹೊರಗಡೆ ಏನು ಡಾಲಿಗೆ ಹಾಕ್ತಿರಲ್ಲ, ಈ ಥರ ಐಟಮ್ ಹಾಕಿದ್ರೆ ಗಿರಾಕಿನೂ ಜಾಸ್ತಿ ಬರ್ತಾವೆ.
ಹಾಂ ರೀ, ಬಾಂಬೆ ಇದು ಬಾಂಬೆದು ಸಾರಾ ಬುರಾಣಿ ಅಂತ ಬರ್ತಾವ್ರಿ, ಚಲೋ ವೆರೈಟಿ ಐತೆ ಅದು ಎಲ್ಲ.
ಹಾಂ ಸರ್. ಓಕೆ,
ಹಾಂ ರೀ, ಇಲ್ಲಿ ನೋಡ್ರಿ,
ಇದು ನೋಡ್ಕೋಬೋದು ಸ್ನೇಹಿತರೆ.
ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಎಲ್ಲ ನಿಮಗೆ ವರ್ಕ್ ಬೇಕಂದ್ರೆ ವರ್ಕ್ ಸಿಗತ್ತೆ, ನಿಮಗೆ ವೆಸ್ಟರ್ನ್ದಲ್ಲಿ ಬೇಕಂದ್ರೆ ಆ ಥರನೂ ಸಿಗತ್ತೆ. ಇಲ್ಲಿ ನಮ್ಮದು ಎಲ್ಲ ನಡಿ ನಡೆಯೋದು ಹಳ್ಳಿಯಲ್ಲಿ ಎಲ್ಲ ಸೇಲ್ ಆಗೋದು ಆ ಥರ ಬೇಕಂದ್ರೆ ಆ ಥರ ಇದೆ. ನಿಮಗೆ ಶಾಪ್ ಇದೆ, ಸಿಟಿಯಲ್ಲಿ ನೀವು ಮಾರ್ಬೇಕಂತ ಹೇಳಿದ್ರೆ ಆ ಥರ ಕಲೆಕ್ಷನ್ ಇರುತ್ತೆ. ಎಲ್ಲ ಕಲೆಕ್ಷನ್ ಇಟ್ಟಿದ್ದಾರೆ ಸ್ನೇಹಿತರೆ.
ಇದು ನೋಡಿ ಏಕ್ದಮ್ ಫ್ಯಾನ್ಸಿ ಐಟಮ್.
ಹಾಂ ಸರ್,
ಇದು ಎರಡು ನೂರ ತೊಂಬತ್ತೈದು ರೂಪಾಯಿ ಫ್ಯಾನ್ಸಿ ಐಟಮ್, ಬಾಂಬೆದ ಐಟಮ್ ಇದು, ಕಲ್ಕತ್ತಾದಿಲ್ಲ, Bombay item.
ಎರಡು ನೂರು ಬಾಂಬೆ ಐಟಮ್ ಸರ್ ಇದು. Okay, ಬಾಂಬೆದು ಅಂತ ಹೇಳಿ ನಿಮಗೆ ಒಳ್ಳೆ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ.
Bombay item ಎಲ್ಲ ಹಾಂ ಬಾಂಬೆ ಕ್ವಾಲಿಟಿ ಒಳ್ಳೆ ಇರ್ತಾವ್ರಿ.
ಯಾಕಂದ್ರೆ ಒಂದು ಸತ ಇದು ಗಿರಾಕಿ ಒಯ್ತು ಅಂತ ಸ್ನೇಹಿತರೆ, ನೆಕ್ಸ್ಟ್ ನಿಮ್ಮ ಕಡೆ ಹುಡುಕಾಡ್ಕೊಂಡು ಬರ್ತಾರೆ, ಆ ಥರ ಕಲೆಕ್ಷನ್ ಇರುತ್ತೆ. ಯಾಕಂದ್ರೆ ನೀವು ಎಷ್ಟು ವಾಶ್ ಮಾಡಿದರೂ ಇದು ಏನು ನಿಮ್ಮ ಕಲರ್ ಇರುತ್ತೆ ಅದೇ ಇರುತ್ತೆ, ನಿಮ್ಮ ಕಲರ್ ಗಿಲರ್ ಏನೂ ಹೋಗಲ್ಲ, ಆ ಥರ ಕಲೆಕ್ಷನ್ನ ಇರುತ್ತೆ.
ಇದು ನೋಡ್ರಿ ಮಿಡಿ
ಬಿಡಿ ಸರ್, ಇದು
ಎರಡು ನೂರ ಇಪ್ಪತ್ತೆಂಟು ರೂಪಾಯಿ.
ಎರಡು ನೂರ ಇಪ್ಪತ್ತೆಂಟು ರೂಪಾಯಿ sir.
ಹಾಂ ರೀ, ಇದು ಬಾಂಬೆದ item.
Okay, Bombay item sir ಇದು.
ಹಾಂ ರೀ, ಬಾಂಬೆ ಐಟಮ್ ಅಂದರೆ ಒಳ್ಳೆ ಕ್ವಾಲಿಟಿ ಒಳ್ಳೆ ಬರ್ತಾವೆ, ಏಕ್ದಮ್ ಚಲೋ ಕ್ವಾಲಿಟಿ ಬರ್ತಾವೆ ರೀ.
ಹೌದು ಸರ್, ಇಲ್ಲೇ ನೋಡ್ಕೋಬೋದು ಸ್ನೇಹಿತರೆ, ನೀವು ಕ್ವಾಲಿಟಿ ಎಲ್ಲ ನಿಮಗೆ ಝೂಮ್ ಮಾಡಿ ನಾನು ತೋರಿಸ್ತಾ ಇದ್ದೇನೆ.
ಹಾಂ ರೀ,
ಕ್ವಾಲಿಟಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಎಲ್ಲ ವೆರೈಟಿ ಐತ್ರಿ. ಹ್ಞೂ
ಅದೇ ಥರ ಮತ್ತೆ ನಿಮಗೆ ಎಲ್ಲ ಸೂಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಅದೂ ಇದೆ.
ಈ ಥರ ಸಿಂಗಲ್ ಬಾಕ್ಸ್ ವೆಸ್ಟರ್ನ್ ಐಟಮ್ ಎರಡು ನೂರ ಐವತ್ತು ಮೂರು ನೂರು ಮಟ್ಟ ಐತ್ರಿ ಎಲ್ಲ
ಹಾಂ ಸರ್, ಯಾಕಂದ್ರೆ ಇದ್ರಾಗ ನಮಗೆ ದೇಡ್ನೂರು ರೂಪಾಯಿ ಒಳಗೆ ಬೇಕಂದ್ರೆ ಅದೂ ಇದೆ ಸ್ನೇಹಿತರೆ, ಎರಡು ನೂರು ಒಳಗೆ ಬೇಕಂದ್ರೆ ಅದೂ ಇದೆ, ನಿಮಗೆ ನಾಲ್ಕುನೂರು ಒಳಗೆ ಬೇಕಂದ್ರೆ ಅದೂ ಇದೆ.
ಸಿಂಗಲ್ ಬಾಕ್ಸ್ ಪ್ಯಾಕಿಂಗ್. ಹಾಂ ಹಾಂ ಎಲ್ಲ ವೆರೈಟಿ ಐತ್ರಿ,
ಹಾಂ ಓಕೆ.
ಎಲ್ಲ ಚಲೋ ಚಲೋ ವೆರೈಟಿ ಬರ್ತಾವೆ ರೀ.
ಹಾಂ ಸರ್,
ಮತ್ತು ಸೂಟ್ ಐಟಮ್ನ ಐತ್ರಿ.
ಸೂಟ್ ಐಟಮ್ ಸರ್ ಇದು.
ಹಾಂ, ಸೂಟ್ ಐಟಮ್ನ ಐತ್ರಿ.
ಹಾಂ ಸರ್, ಸೂಟ್ ಐಟಮ್ ಒಳಗೂ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹಾಂ ಹಾಂ
ಎಲ್ಲ ಥರದ್ದು ವೆರೈಟಿ ಇವರು ಇಟ್ಟಿದ್ದಾರೆ.
ಹಾಂ ರೀ.
ನಿಮಗೆ ಯಾವ ಥರ ನೀವು ಸೇಲ್ ಮಾಡ್ತೀರಲ್ಲ ಆ ಥರ ಈ ಶಾಪಿಗೆ ಕಲೆಕ್ಷನ್ನ ಸಿಗತ್ತೆ. ವಿಸಿಟ್ ಮಾಡಿರಿ ಒಂದು ಸತ, ಎಲ್ಲ ಕಲೆಕ್ಷನ್ ತೋರಿಸಿದ್ದು ಇನ್ನೂ ತುಂಬ ಇದೆ. ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಅದೇ ಸಲುವಾಗಿ ನಾವು ಇಷ್ಟೇ ನಿಮಗೆ ವೆರೈಟಿನ ತೋರಿಸ್ತಾ ಇದ್ದೀವಿ. ಇಲ್ಲಿ ನೀವು ವಿಸಿಟ್ ಮಾಡಿದ ಮೇಲೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ.